Chaitra G hi. ಒಬ್ಬರೇ ಬಂದಿರೋದು ಸದ್ಯಕ್ಕೆ ನೀವು. ನೋಡೋಣ, ಇನ್ನೊಂದು 2 ನಿಮಿಷ ವೆಯ್ಟ್ ಮಾಡೋಣ. ಚೈತ್ರ ಜಿ ಅವರೇ, ಚೆನ್ನಾಗಿದ್ದೀರಾ? ವಾಯ್ಸ್ ಕೇಳಿಸ್ತಾ ಇದೆ ಅನ್ಕೋತೀನಿ. ಮೂರಾದರು ನೋಡೋಣ ಎಷ್ಟು ಜನ ಬರ್ತಾರೆ. ಸುಮಾರು ದಿನ ಆದಮೇಲೆ ವಿಡಿಯೋ ಮಾಡಿದ್ದು ಮತ್ತು ಲೈವ್ ಬಂದಿರೋದು, ನೋಡೋಣ. ಎಲ್ಲ ಹೇಗಿದ್ದೀರಾ? ಮೂರು ಜನ ಯಾರ್ಯಾರು? BCM hostel ಸಿಗ್ಲಿಲ್ವಾ? ಎಲ್ಲಿ ಅಡ್ಮಿಷನ್ ಆದ್ರಿ ಚೈತ್ರ ಅವರೇ? SSP ಕಟ್ಟಾಗುತ್ತಾ ಅಣ್ಣ? BCM hostel ಸಿಕ್ಕಲಿಲ್ಲ. SSP day scholar ಬರಲ್ಲ. ಡೇ ಸ್ಕಾಲರ್ ಒಂದೊಂದ್ಸಲಿ ಅಪರೂಪಕ್ಕೆ ಬರೋದು. ಅದಕ್ಕೋಸ್ಕರ ಏನು ನೋಡೋಣ, ಮಾಮೂಲಿ ಸ್ಕಾಲರ್ಶಿಪ್ ಎಲ್ಲ ಬರುತ್ತೆ, ಡೇ ಸ್ಕಾಲರ್ ಅಪರೂಪ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಸರ್? ಸುಪ್ರಿಯಾ, ಸುಪ್ರಿಯಾ, ಅದೇ ಒಂದು ಸ್ವಲ್ಪ ಕೆಲಸ ಇತ್ತು ಮತ್ತು ಏನೋ ಸಮಸ್ಯೆ ಆಯಿತು, ಅದಕ್ಕೋಸ್ಕರ. ವಿಲಾಸ್, ವಿಲಾಸ್.
ಆವಾಗ ವಿಡಿಯೋ ಮಾಡ್ತಿದ್ದಾಗ 100 ಜನದ ತನಕ ಬರ್ತಿದ್ರು, ಈಗ 4 ಜನಕ್ಕೆ ಬಂದಿದೆ. BCM hostel ಹಾಕ್ಬೇಕಿತ್ತು, ಇವಾಗ ಟೈಮ್ ಮುಗಿದೋಯ್ತು ಅನಿಸುತ್ತೆ. ಸ್ಕಾಲರ್ಶಿಪ್ ಏನಿಲ್ಲ, ತೊಂದರೆ ಇಲ್ಲ, ಬರುತ್ತೆ. ಸ್ಕಾಲರ್ಶಿಪ್ ಏನು ಸಮಸ್ಯೆ ಇಲ್ಲ. ಇನ್ಫ್ಲೂಯೆನ್ಸ್ ಇದ್ದರೆ ಸಿಗುತ್ತೆ. ಯಾರು ನಿಮ್ಮ MLA MP ಹತ್ರ ಸೈನ್ ಹಾಕ್ಸ್ಕೊಂಡು ಹೋದರೆ ಸೀಟ್ ಕೊಡ್ತಾರೆ, ಫೋನ್ ಮಾಡಿಸಿದ್ರೆ. ನೋಡಿ, ಟ್ರೈ ಮಾಡಿ. ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. 5 ಜನ ಇದ್ದೀರಾ. ಇನ್ನೂ ಚೆನ್ನಾಗಿದೆ, ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದೀನಿ. 6 ಜನ ಆದರು. ಚೈತ್ರ ಅವರೇ, ಏನು ಕೋರ್ಸ್ ಮಾಡ್ತಾ ಇರೋದು ಇವಾಗ ನೀವು? M.Com. ಗಂಗೋತ್ರಿಲೇನಾ ಬೇರೆ ಕಾಲೇಜಾ? ಆರಿದ್ದವ್ರು ಐದಾದರು. ಎಲ್ಲ ಚೆನ್ನಾಗಿ ಓದ್ತಾ ಇದ್ದೀರಾ, ಎಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳಕ್ಕಷ್ಟೇ ವಿಡಿಯೋ ಮಾಡಿದ್ದು. ಆಯಿತಾ? ಶಾರದಾ ವಿಲಾಸ್, ಓಕೆ, ಚೆನ್ನಾಗಿ ಓದಿ. ಎಲ್ಲಾದ್ರೇನು ಈಗ ಗಂಗೋತ್ರಿಲೇ ಓದಬೇಕು ಅಂತ ಏನಿಲ್ಲ, ಒಳ್ಳೆ ಕಡೆ ಓದ್ತಾ ಇದ್ದೀರಾ, ಒಳ್ಳೆ ಕೆಲಸ ತಗೊಳ್ಳಿ. NET JRF ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. ಆವಾಗಲಿಂದ ಪಾಪ ಚೈತ್ರ ಅವ್ರು ಒಬ್ಬರೇ ಮೆಸೇಜ್ ಮಾಡ್ತವ್ರೆ. ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆರಾಮಾಗಿ ಏನು ಜಾಸ್ತಿ ಮಾತಾಡೋದು ಬೇಡ, ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿ ಸಾಕು, ಖುಷಿಯಾಗುತ್ತೆ. How to prepare NET? ನಾನು ಪ್ರಿಪೇರ್ ನೆಟ್ಗೆ ಪ್ರಿಪೇರ್ ಆಗಬೇಕು ಅಂದರೆ 2 ಪೇಪರ್ ಇರುತ್ತೆ. ತುಂಬ ಜನ ಇದ್ದೀರ, ಚೆನ್ನಾಗಿರ್ತಿತ್ತು, ಪರವಾಗಿಲ್ಲ. ಯಾರ್ಯಾರು ಕೇಳ್ತಾರೋ ಅವ್ರಿಗೆ ಹೇಳ್ತೀನಿ. 2 ಪೇಪರ್ ಇರುತ್ತೆ ನೆಟ್ಟಲ್ಲಿ. ಒಂದು ಫಸ್ಟ್ನೇ ಪೇಪರ್ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅಥವಾ ಮೆಂಟಲ್ ಎಬಿಲಿಟಿ ಏನಾದರೂ ಕರಿಬೋದು ಆ ಪೇಪರ್ಗೆ. ಎರಡನೇ ಪೇಪರ್ ನಿಮ್ಮ ಸಬ್ಜೆಕ್ಟ್ ಪೇಪರ್ ಇರುತ್ತೆ, ಆಯಿತಾ? ಫಸ್ಟ್ ಸೆಮ್ ಮುಗಿದ್ಮೇಲೆ ನೀವು ಅದಕ್ಕೆ ಅಪ್ಲೈ ಮಾಡ್ಬೋದು, ಆಯಿತಾ?
ಫಸ್ಟ್ ಪೇಪರ್ಗೆ ನೀವು ಮೆಂಟಲ್ ಎಬಿಲಿಟಿ ಓದಬೇಕು, ಇಂಡಿಯನ್ ನಾಲೆಜ್ ಸಿಸ್ಟಮ್ ಓದಬೇಕು, ಜರ್ನಲಿಸಮ್ ಓದಬೇಕು, ಆಮೇಲೆ ಈ ಥರ ಕಾಮನ್ ಟಾಪಿಕ್ ಕಂಪ್ಯೂಟರ್ ಬಗ್ಗೆ ಓದಬೇಕು. ಈ ಥರ ಎಲ್ಲ ಐದೈದು ಕ್ವಶನ್ಸ್ಗಳಿರುತ್ತೆ, ಲಿಸ್ನಿಂಗು ಅದ್ರ ಬಗ್ಗೆ ಎಲ್ಲ ಇರುತ್ತೆ. ಅದರಿಂದ ಅದಾದಮೇಲೆ ಇನ್ನು ಮೇಯ್ನ್ ಪೇಪರ್ಗೆ ತುಂಬ ಡೆಪ್ತಾಗಿ ಓದಬೇಕು, ಆಯಿತಾ? ಅಷ್ಟು ಸುಲಭವಾಗಿ ಎಲ್ಲ ನೆಟ್ಟು JRF ಎಲ್ಲ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅದರಿಂದ ತುಂಬ ಓದಬೇಕು, ಆಯಿತಾ? ನೀವು ಯಾವ ಸಬ್ಜೆಕ್ಟು ಅಂತ ಹೇಳಿ ಚಂದನ್ ಅವರೇ. ಆಯ್ತು ಸರ್, ನಾನು MCom ಮಾಡ್ತಾಯಿದ್ದೀನಿ. ಅನನ್ಯ ಅವರೇ, ಎಲ್ಲಿ ಮಾಡ್ತಾಯಿದ್ದೀರಾ ಬ್ರೋ? MBA. ಅನನ್ಯ ಅವ್ರ ಪಾಪ ಮೆಸೇಜೇ ಡಿಲೀಟ್ ಮಾಡಿಬಿಟ್ರು, ನಾನು ಮೆಸೇಜ್ ಓದಲಿಲ್ಲ ಅಂತ. ಅವ್ರ ಮೆಸೇಜ್ಗೆ ಆನ್ಸರ್ ಮಾಡ್ತಿದ್ದೆ, ಆಯಿತಾ? Bro, MBA digital marketing easy or not? ನನಗೆ ಗೊತ್ತಿಲ್ಲ, ನಾನು ಕನ್ನಡದವನು, ಅದಕ್ಕೆ MBA ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.